Cold bones. Yeah, that's
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದ್ದು ಮನೆಗಳು ಏನು ಕೊಡ್ತಾ ಇದ್ದಾರೆ, ಆ ಮನೆಗಳಲ್ಲಿ ಮೇಂಟೆನೆನ್ಸ್ ಯಾವ ರೀತಿ ಇರ್ತದೆ ಅಂದರೆ, ಮೇಂಟೆನೆನ್ಸ್ ಅಂದರೆ ಹೊರಗಡೆ ಲೈಟಿಂಗ್ಸ್ಗಳು ಏನು ಹಾಕಿದ್ದಾರೆ ಆ ಲೈಟಿಂಗ್ಸ್ಗಳ ಚಾರ್ಜು, ಮತ್ತು ಈಗ ಫಸ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಮನೆಗಳು ಯಾವುದು ಕೊಳಗೇರಿ ನಿಗಮದಲ್ಲಿ ಏನು ಕೊಟ್ಟಿದ್ರು ಆ ಮನೆಗಳಿಗೆ ಯಾವುದು ಸೆಕ್ಯೂರಿಟಿ ಇರಲಿಲ್ಲ, ಅಂದರೆ ಸೆಕ್ಯೂರಿಟಿಗಳು ಯಾವುದು ಇರಲಿಲ್ಲ. ಬಟ್ ಇವಾಗ ರಾಜೀವ್ ಗಾಂಧಿ ನಿಗಮಕ್ಕೆ ಏನು ಕೊಡ್ತಾ ಇದ್ದಾರೆ, ಅಲ್ಲಿ ಆಲ್ರೆಡಿ ಸುಮಾರು ಜನ ನೋಡಿರ್ತೀರಿ ನೀವು, ಸೆಕ್ಯೂರಿಟಿನೂ ಕೂಡ ಇದ್ದಾರೆ. ಜೊತೆಗೆ ಸುತ್ತ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಹಾಕಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ಯಾವ ರೀತಿ ಈಗ ಮೇಂಟೈನ್ ಮಾಡ್ತಾ ಇದ್ದಾರೋ ಅದೇ ರೀತಿ ಅದೇ ರೀತಿ ಮೇಂಟೆನೆನ್ಸ್ ಮಾಡೋಕ್ಕೆ ಇವಾಗ ಅದು ಇದು ಮಾಡಿದ್ದಾರೆ. ಬಟ್ ಏನಪ್ಪಾ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಮಾಡಿರೋದು ಫಸ್ಟ್ ಟೈಮು ಹೊಸದಾಗಿ ಹೋಗೋರ್ಗೆ ಎರಡು ವರ್ಷಗಳ ಕಾಲ, ಅಂದರೆ ಟೂ ಇಯರ್ಸ್, ಎರಡು ವರ್ಷದ ತನಕ ಮೇಂಟೆನೆನ್ಸ್ ಚಾರ್ಜು ಏನು ಇರಲ್ಲ, ಅಂದರೆ ಮೇಂಟೆನೆನ್ಸ್ ಚಾರ್ಜು ಏನು ಕೊಡೋಂಗಿಲ್ಲ. ಒಬ್ರು ಹೇಳಿದ್ರು ಅವ್ರದ್ದು ಆಗಿದೆ ಅಗ್ರಿಮೆಂಟು, ಅಗ್ರಿಮೆಂಟ್ ಆಗಿ ಅವ್ರದ್ದು ಮನೆಯೂ ಕೀ ತಗೊಂಡಿದ್ದಾರೆ. ಅವ್ರು ಹೇಳಿದ ಪ್ರಕಾರ ಕರೆಂಟು ಫ್ರೀ ಇದೆಯಂತೆ, ಜೊತೆಗೆ ಇದು ಏನು ನೀರು ವಾಟರ್ ಬಿಲ್ಲು ಕೂಡ ಕಟ್ಟಂಗಿಲ್ಲ ಅಂತ ಹೇಳಿದ್ರು. ಅದು ನಿಜನ ಸುಳ್ಳು? ಕರೆಂಟ್ ಬಿಲ್ ಅಂತೂ ಕಟ್ಟಲೇಬೇಕು. ನಾನಂದೆ ಕರೆಂಟ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಯಾವ ಥರ ರನ್ನಿಂಗ್ ಆಗುತ್ತೆ ಅದು ಅಂತ ನಾನು ಕೇಳಿದೆ. ಬಟ್ ಅವರೇ ರಾಜೀವ್ ಗಾಂಧಿ ನಿಗಮದವ್ರು ಹೇಳಿದಾರಂತೆ ಕರೆಂಟ್ ಬಿಲ್ಲು ಕಟ್ಟೋಂಗಿಲ್ಲ, ಜೊತೆಗೆ ಇದು ನೀರು ವಾಟರ್ ಬಿಲ್ಲು ವಾಟರ್ ಬಿಲ್ ಏನೈತೆ ಅದನ್ನು ಕೂಡ ಕಟ್ಟಂಗಿಲ್ಲ. ಅಂದ್ರೆ ಈಗ ಕರೆಂಟ್ ಬಿಲ್ಲು ಮತ್ತೆ ವಾಟರ್ ಚಾರ್ಜು ಎರಡೂನು ಕೂಡ ಕಟ್ಟೋಂಗಿಲ್ಲ. ಅಂದ್ರೆ ಟೂ ಇಯರ್ಸ್, ಎರಡು ವರ್ಷದ ತನಕ ಎಲ್ಲ ಮೇಂಟೆನೆನ್ಸ್ ಇದೆ. ಜೊತೆಗೆ ಸೆಕ್ಯೂರಿಟಿ ಸೆಕ್ಯೂರಿಟಿನೂ ಇರ್ತಾನೆ ಅಲ್ಲಿ. ಸೆಕ್ಯೂರಿಟಿ ಕೂಡ ಸಂಬಳ ಅವರ ರಾಜೀವ್ ಗಾಂಧಿ ನಿಗಮದಿಂದನೇ ಬರುತ್ತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸೆಕ್ಯೂರಿಟಿನೂ ಇರ್ತಾರೆ. ಆ ಮತ್ತೆ ವಾಟರ್ ಬಿಲ್ ಇವರೆಲ್ಲ, ಕರೆಂಟ್ ಬಿಲ್ ಇವರೆಲ್ಲ. ಕೆ ಬಿ ಅವರು ಆಲ್ರೆಡಿ ಇವರು ರಿಜಿಸ್ಟ್ರೇಷನ್ ಮಾಡುವಾಗ್ಲೇನೆ ದುಡ್ಡು ತಗೊಂಡಿದ್ದಾರೆ ಮೂರ್ ಸಾವಿರ ರೂಪಾಯಿ ಕೆ ಬಿ ಅವರು. ಅವರು ಮೀಟರ್ ತಂದು ಫಿಟ್ ಮಾಡಿರ್ತಾರೆ. ಬಟ್ ಇವ್ರು ಕರೆಂಟ್ ಬಿಲ್ ಯಾವ ರೀತಿ ಫ್ರೀ ಅಂತ ಹೇಳ್ತಾ ಇದಾರೋ ನನ್ಗಂತೂ ಗೊತ್ತಿಲ್ಲ. ಬಟ್ ಇವಾಗಿರೋ ಕಾಂಗ್ರೆಸ್ ಸರ್ಕಾರದವರು ಏನ್ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಏನಕ್ಕಪ್ಪ ಅಂದ್ರೆ ಮಾಮೂಲಿ ಈಗ ನಾರ್ಮಲ್ ಜನಗಳಿಗೆ ಈಗ ಕರೆಂಟ್ ಫ್ರೀ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದು ಏನ್ ಮಾಡಿದ್ದಾರೆ, ಇಷ್ಟು ಯೂನಿಟ್ ಕಂಟ ಉರಿಸಿದ್ರೆ ಫ್ರೀ ಇರ್ತದೆ. ಅಂದ್ರೆ ಸರಾಸರಿ ವರ್ಷದಲ್ಲಿ ಆ ಸರಾಸರಿ ಇವ್ರು ಎಷ್ಟು ಉರಿಸ್ತಿರ್ತಾರೆ ಅಂದ್ರೆ ಹಿಂದಿನ ಇದನ್ನ ತಗೋತಾರೆ. ಅಂದ್ರೆ ನೀವೇನಾದ್ರೂ ಈ ಉಚಿತ ವಿದ್ಯುತ್ ಬರೋಕ್ಕೂ ಮುಂಚೆ ಏನಾದ್ರು ಸಾವಿರದ ಐನೂರು ರೂಪಾಯಿ ಉರಿಸ್ತಾ ಇದ್ರೆ, ಈಗ ಕೂಡ ನೀವು ಸಾವಿರದ ಐನೂರು ರೂಪಾಯಿ ಒಳಗಡೆ ಏನಾದ್ರು ಉರಿಸ್ತು ಅಂದ್ರೆ ನಿಮ್ಗೆ ಯಾವುದೇ ರೀತಿ ಶುಲ್ಕನ ವಿಧಿಸಲ್ಲ ಅವರು. ಆ ತರ ಸ್ಕೀಮ್ ತಂದಿರೋದು ಕಾಂಗ್ರೆಸ್ ಸರ್ಕಾರದವರು. ಅದಕ್ಕೋಸ್ಕರ ಏನ್ ಮಾಡವ್ರೆ, ರಾಜೀವ್ ಗಾಂಧಿ ನಿಗಮಕ್ಕೂ ಅದೇ ರೀತಿ ಅಪ್ಲೈ ಮಾಡಿದ್ದಾರೆ ಅವರು. ಅಪ್ಲೈ ಮಾಡ್ಬಿಟ್ಟು ಏನ್ ಮಾಡಿದ್ದಾರೆ ಅಂದ್ರೆ ಟೂ ಇಯರ್ ತನಕ ಕರೆಂಟ್ ಬಿಲ್ಲು ಇರಾರ ಅಂತ ಅವ್ರು ಮನೆಗೆ ಹೋಗಿರೋರೇ ಕೂಡ ನನಗೆ ಹೇಳಿದ್ರು. ಯಾಕಂದ್ರೆ ಮನೆ ಬೇರೆಯವ್ರು ಹೇಳಿದ್ರೆ ನಾನು ನಂಬ್ತಿರ್ಲಿಲ್ಲ. ಬಟ್ ಮನೆಗೆ ಕೀಸ್ ಮನೆ ಕೀನ ಈಸ್ಕೊಳಕ್ಕೆ ಅಂತ ಅವ್ರೇನು ಹೋಗಿದ್ರು ಅವ್ರಿಗೇನೆ ಹೇಳ್ ಕಳ್ಸಿದ್ದಾರೆ ರಾಜೀವ್ ಗಾಂಧಿ ನಿಗಮದವ್ರು. ಏನಂತ, ಕರೆಂಟು ಬಿಲ್ಲು ಇರಲ್ಲ, ಜೊತೆಗೆ ಇದು ಏನೋ ವಾಟರ್ ಬಿಲ್ಲು ಇರಲ್ಲ ಅಂತ ಹೇಳಿ ಕಳಿಸಿದ್ದಾರೆ. ಬಟ್ ಮುಂದೆ ಏನು ಮಾಡ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಟೂ ಇಯರ್ಸ್ ತನಕ ಮೇಂಟೆನೆನ್ಸ್ ಚಾರ್ಜಸ್ಸೇ ಇಲ್ಲ, ಜೀರೋ ಅಂತಂದ್ರೆ ಕರೆಂಟು ಫ್ರೀ ಕೊಡ್ತಾರೆ, ನೀರು ಬಿಲ್ಲು ಕಟ್ಟಂಗಿಲ್ಲ, ಜೊತೆಗೆ ಸೆಕ್ಯೂರಿಟಿನೂ ಕೊಡ್ತಾರೆ. ಎರಡು ವರ್ಷ ಆದಮೇಲೆ, ಎರಡು ವರ್ಷದ ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಆ ಏನು ಯಾವ್ದಾದ್ರು ಸಂಘ ಸಂಘ ಸಂಸ್ಥೆನ ನೀವು ಕಟ್ಕೋಬೇಕಾಗುತ್ತೆ. ಅಂದ್ರೆ ಅಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲಾರು ಸೇರ್ಸ್ಕೊಂಡು ನೀವು ಸಂಘ ಮಾಡ್ಕೊಂಡು ಸಂಘ ಸಂಸ್ಥೆನ ಕಟ್ಕೊಂಡು ಆ ಸಂಘ ಸಂಸ್ಥೆಯ ಮುಖಾಂತರ ನೀವು ಮೇಂಟೆನೆನ್ಸ್ ನ ಮಾಡ್ಕೋಬೇಕು. ಅವಾಗ ನಿಮ್ಗೆ ವಹಿಸ್ಬಿಡ್ತಾರೆ. ಅಂದ್ರೆ ಒಂದ್ ಮನೆಗೆ ಇಷ್ಟು ಅಂತ ಅಂದ್ಬಿಟ್ಟು ಏನ್ ಸಂಘ ನೀವೇನ್ ಮಾಡ್ತೀರಾ ಆ ಸಂಘಕ್ಕೆ ವಹಿಸ್ತಾರೆ. ಆ ಸಂಘದಲ್ಲಿ ಇರತಕ್ಕಂತ ಸದಸ್ಯರುಗಳು ನೀವೇ, ಅಲ್ಲಿ ಮನೇಲಿ ಯಾರು ಇರ್ತಾರೋ ಅವರೇ ಆ ಸಂಘ ಸದಸ್ಯರುಗಳು. ನೀವೇ ಮನೆಗೆ ಇಷ್ಟು ಅಂತ ಅಂದ್ಬಿಟ್ಟು ಐನೂರು ಸಾವಿರನೋ ಎಷ್ಟು ಬರುತ್ತೆ ಏನೋ ಗೊತ್ತಿಲ್ಲ, ಒಂದ್ ಮನೆಗೆ ಇಷ್ಟು ಅಂತ ಅಂದ್ಬಿಟ್ಟು ಅಮೌಂಟ್ನ ಹಾಕಿ ಹೊರಗಡೆ ಏನ್ ಲೈಟಿಂಗ್ಸ್ ಗಳು ಹಾಕಿದ್ರೆ ಮನೆ ಹೊರಗಡೆ, ಅದಕ್ಕೂ ಕೂಡ ನೀವು ಬೆಸ್ಕಾಂಗೆ ದುಡ್ಡು ಕಟ್ಬೇಕಂತೆ. ಒಂದ್ ಮನೆಗೆ ಇಷ್ಟು ಅಂತ ಬೀಳುತ್ತೆ, ಅದಕ್ಕೂ ಕೂಡ ದುಡ್ಡು. ಜೊತೆಗೆ ಸೆಕ್ಯೂರಿಟಿ ಏನಿರ್ತಾನೆ ಸೆಕ್ಯೂರಿಟಿಗೂ ಕೂಡ ಸಂಬಳ, ಜೊತೆಗೆ ವಾಟರ್ ಚಾರ್ಜು, ಮತ್ತೆ ಮೇಂಟೆನೆನ್ಸ್ ಚಾರ್ಜ್. ಅಂದ್ರೆ ಜೊತೆಗೆ ಅದರಲ್ಲಿ ಮೇಂಟೆನೆನ್ಸ್ ಚಾರ್ಜ್ ಅಂದ್ರೆ ಕಸ, ಅಲ್ಲಿ ಕಸ ವಿಲೇವಾರಿ ಮಾಡಿಕಂದ್ರೆ ಮನೆಗೊಳಗೆ ಸೇರ್ಕೊಂಡ್ಮೇಲೆ ಕಸ ಬಂದೇ ಬರುತ್ತೆ. ತ್ಯಾಜ್ಯಗಳು ಅಂದ್ರೆ ಪ್ಲಾಸ್ಟಿಕ್ ವಸ್ತುಗಳು ಅಂದ್ರೆ ಒಣ ಕಸ ಆಗ್ಬೋದು, ಹಸಿ ಕಸ ಆಗ್ಬೋದು, ಬಂದೇ ಬರುತ್ತೆ. ಅದನ್ನ ಮೇಂಟೆನೆನ್ಸ್ ಮಾಡಕ್ಕೆ ಬಿ ಇದು ಬಿ ಬಿ ಎಂ ಪಿ ಅವ್ರು ಬರ್ತಾರೆ, ಅವ್ರಿಗೂ ನಾವು ದುಡ್ಡು ಕೊಡ್ಲೇಬೇಕು. ಬಿ ಬಿ ಎಂ ಪಿ ಅವ್ರು ಏನ್ ಕಸ ತಗೋಯ್ತಾರೆ ಅವ್ರಿಗೂ ದುಡ್ಡು ಕೊಡ್ಬೇಕು, ಸೆಕ್ಯೂರಿಟಿಗೆ ದುಡ್ಡು ಕೊಡ್ಬೇಕು, ಕರೆಂಟ್ ದುಡ್ಡು ಕೊಡ್ಬೇಕು, ಮತ್ತೆ ನೀರಿಗೆ ದುಡ್ಡು ಕೊಡ್ಬೇಕು. ಇಷ್ಟು ಮೇಂಟೆನೆನ್ಸ್ ಗಳನ್ನ ಒಂದ್ ಮನೆಗೆ ಇಷ್ಟು ಅಂತ ಅಂದ್ಬಿಟ್ಟು ಫಿಕ್ಸ್ ಮಾಡ್ತಾರೆ. ಅಂದ್ರೆ ನೀವೇ ಸಂಘ ಸಂಸ್ಥೆ ಮಾಡ್ಕೊಂಡಿದ್ರೆ, ಅಕಸ್ಮಾತ್ ನೀವೇನೋ ಸಂಘ ಸಂಸ್ಥೆ ಮಾಡ್ಕೊಂಡಿಲ್ಲ ಅಂತಂದ್ರೆ ರಾಜೀವ್ ಗಾಂಧಿ ನಿಗಮದಿಂದನೇ ಅದನ್ನ ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಅವರು ಹೇಳಿದಾರಂತೆ. ಇಷ್ಟು ಈ ವಿಚಾರಗಳು ಅಂದ್ರೆ ಆ ರಾಜೀವ್ ಗಾಂಧಿ ನಿಗಮ ಬಗ್ಗೆ, ನಿಗಮದಲ್ಲಿ ಕೊಟ್ಟಿರುವಂತ ಮನೆಗಳೇನಿದಾವೆ ಅವಕ್ಕೆ ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೊಂದು ವಿಡಿಯೋ. ಬಟ್ ಒಂದ್ ಮನೆಗೆ ಎಷ್ಟು ಬೀಳ್ಬೋದು ಅಂತ ಗೊತ್ತಿಲ್ಲ. ಒಂದ್ ಮನೆಗೆ ಸರಾಸರಿ ನನ್ನ ಪ್ರಕಾರ ಒಂದ್ ಐನೂರು ರೂಪಾಯಿ ಹಾಕ್ಬೋದೇನೋ, ಒಂದ್ ಐನೂರು ರೂಪಾಯಿ ಬೀಳ್ತದೆ ಅನ್ಸುತ್ತೆ ಮೇಂಟೆನೆನ್ಸ್ ಚಾರ್ಜು. ಯಾಕಂದ್ರೆ ಒಳಗಡೆ ಪಾರ್ಕು ಕೂಡ ಮಾಡಿದ್ದಾರೆ ಅವರು, ರಾಜೀವ್ ಗಾಂಧಿ ನಿಗಮದವ್ರು ಏನ್ ಕೊಟ್ಟಿದ್ದಾರೆ ಮನೆಗಳು, ಅಲ್ಲಿ ಒಳಗಡೆ ಪಾರ್ಕ್ ಮಾಡಿದ್ದಾರೆ. ಪಾರ್ಕ್ ಅಂದ್ರೆ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಸುತ್ತ ಗಿಡಗಳು ಹಾಕಿದ್ದಾರೆ. ಆ ಗಿಡಗಳಿಗೆ ನೀರ್ ಹಾಕೋದು ಮತ್ತೆ ಮೇಂಟೆನೆನ್ಸ್ ಮಾಡ್ಲೇಬೇಕು. ಆಮೇಲೆ ಇನ್ನೂ ಒಂದು ಒಳಗಡೆ ಮನೆಗಳ ಮೆಟ್ಲುಗಳೆಲ್ಲ ಏನಿದೆ ಅದೆಲ್ಲಾನು ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಬೇಕು, ತೊಳಿಬೇಕು. ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದವರು, ನೀವು ಸಂಘ ಸಂಸ್ಥೆ ಮಾಡ್ಕೊಂಡು ಆ ಸಂಘದ ಮುಖಾಂತರ ನೀವು ಯಾರನ್ನಾರು ಇಟ್ಟು ಅದೆಲ್ಲಾನು ಕ್ಲೀನ್ ಮಾಡಿಸ್ಕೋಬೇಕು. ಮೆಟ್ಲುಗಳು ಏನು ಒಳಗಡೆ ಮೆಟ್ಲುಗಳೇನಿದಾವೆ ಮತ್ತೆ ಆ ನೆಲ ಏನಿದೆ ಅದೆಲ್ಲಾನು ನೀಟಾಗಿ ಕ್ಲೀನ್ ಮಾಡಿಸಿಟ್ಕೋಬೇಕು. ಜೊತೆಗೆ ಆ ಒಳಗಡೆ ಗಿಡಗಳೇನು ಬೆಳೆಸಿದ್ದಾರೆ, ಗಿಡ ಮರಗಳು, ಅವನು ಕೂಡ ಮೇಂಟೆನೆನ್ಸ್ ಮಾಡ್ಬೇಕು ಪಾರ್ಕ್ ತರ. ಆ, ಆಮೇಲೆ ಸ್ಟ್ರೀಟ್ ಲೈಟ್ ಏನಿದೆ ದುಡ್ಡು ಅದನ್ನು ಕಟ್ಟಬೇಕು. ಮತ್ತೆ ನಿಮ್ದು ಮನೆಗೆ ಕಲೆಕ್ಷನ್ ಏನು ಬಂದಿರುತ್ತೆ ವಾಟರ್ ಚಾರ್ಜ್, ವಾಟ್ರು ಚಾರ್ಜ್ ಕಟ್ಟಬೇಕು ತಿಂಗಳಿಗೆ ಇಷ್ಟು ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಆ, ಮಾಮೂಲಿ ಕರೆಂಟ್ ಬಿಲ್ಲು, ಅಂದ್ರೆ ನೀವು ಮಾಮೂಲಿ ಮನೆಗೆ ಉರ್ಸೋ ಕರೆಂಟ್ ಬಿಲ್ ಕೆ ಬಿ ಅವ್ರು ಕೊಡ್ತಾರೆ. ಅದೇ ಹೊರಗಡೆ ಏನೇನ್ ಹಾಕಿದ್ದಾರೆ ಕರೆಂಟ್ಗಳನ್ನ, ಅಂದ್ರೆ ಲೈಟ್ ಕಂಬಗಳು ಹಾಕಿ ಆ ಮನೆಗಳ ಹೊರಗಡೆನೂ ಕೂಡ, ಅಂದ್ರೆ ಗೇಟ್ ಒಳಗಡೆನೆ, ಗೇಟ್ ಹೊರಗಡೆ ಇರುತ್ತಲ್ಲ, ಅವ್ರು ಏನ್ ಸುತ್ತ ಕಾಂಪೌಂಡ್ ಹಾಕಿದಾರೆ ಆ ಕಾಂಪೌಂಡ್ ಒಳಗಡೆ ಇರತಕ್ಕಂತ B B M P limits ಬರತಕ್ಕಂಥ ಲೈಟ್ ಏನಿದೆ ಆ ಬಿ ಇದಕ್ಕೆ ಬೆಸ್ಕಾಮ್ಗೆ, ಆ ಬೆಸ್ಕಾಮ್ಗೆ ಅದಕ್ಕೆ ಸಪ್ರೇಟ್ ಮೀಟರ್ ಕೂಡಿಸ್ತಾರೆ. ಅಂದ್ರೆ ನಿಮ್ಮ ಮನೆ ಮೀಟರ್ಗಳಿಗೆ ಅದು ಸೇರ್ಸಲ್ಲ. ಅದನ್ನೇನ್ ಮಾಡ್ತಾರೆ, ಆ ಲೈಟ್ಗಳ್ದೆಲ್ಲಾರು ಸೇರಿಸಿ ಆನ್ ಆಫ್ ಮಾಡಕ್ ಒಂದ್ ಕಡೆ ಇಟ್ಟು ಆ, ಅದಕ್ಕೆ ಒಂದ್ ಮೀಟರ್ ಕೂರಿಸ್ತಾರೆ. ಆ ಅದ್ರಲ್ಲಿ ತಿಂಗಳಿಗೆ ಎಷ್ಟು ಬಿಲ್ ಬರುತ್ತೋ ಅದನ್ನ ಅಲ್ಲಿ ಎಂಟೈರ್ ಮನೆಗಳು ಎಷ್ಟಿರ್ತಾವೋ ಅಷ್ಟು ಮನೆಗೆಲ್ಲ ಡಿವೈಡ್ ಮಾಡಿ ಅದನ್ನ ದುಡ್ಡನ್ನ ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಈ ರಾಜೀವ್ ಗಾಂಧಿ ನಿಗಮದಿಂದ ಏನ್ ಮನೆ ಕೊಡ್ತಾ ಇದ್ದಾರೆ ಅದು ಮೇಂಟೆನೆನ್ಸ್ ಚಾರ್ಜ್ ಬಗ್ಗೆ ಇರುವಂತ ವಿಡಿಯೋ. ಮುಂದೆ ಏನಾದ್ರು ಹಿಂಗೆ ಅಪ್ಡೇಟ್ ಬಂತು ಅಂದ್ರೆ ಹಿಂಗೆ ವಿಡಿಯೋ ಮಾಡಾಕ್ತಾ ಇರ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.